ನಮಸ್ಕಾರ ಕರ್ನಾಟಕ ಎರಡು ಮೂರು ದಿವಸದಿಂದ ಟಿ ವಿ ಚಾನಲ್ಸು ಎಸ್ ಐ ಟಿ ಇವತ್ತು ಕತಮ್ಮ ಎಸ್ ಐ ಟಿ ಇವತ್ತು ಮುಗಿದೋಗುತ್ತಾ ಹದಿಮೂರನೇ ಪಾಯಿಂಟಲ್ಲಿ ಏನು ಸಿಕ್ಕಿಲ್ಲ ಸೋ ಐ ಪಿ ಎಸ್ ಆಫೀಸರು ಎಸ್ ಐ ಟಿನಲ್ಲಿದ್ದಂಥ ಐ ಪಿ ಎಸ್ ಆಫೀಸರ್ ಅನುಚೇತು ಗೃಹ ಮಂತ್ರಿಗಳನ್ನು ಭೇಟಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಈ ಎಸ್ ಐ ಟಿ ಬಗ್ಗೆ ಅಂತಿಮ ತೀರ್ಮಾನ ಮುಚ್ಚಕ್ಕೆ ತಗೊಳ್ತಾ ಇದ್ದಾರೆ ನನಗೆ ಪ್ರಶ್ನೆ ಏನಪ್ಪ ಅಂತಂದರೆ ಮಾಧ್ಯಮದವರು ತಾವೆಲ್ಲ ಬುದ್ಧಿವಂತರು ಅಂತ ನಿಮ್ಮಗಳನ್ನು ನಾವು ಮಾಧ್ಯಮ ಅಂತೀವಿ ಅದರಲ್ಲಿರೋರು ಕೂಡ ನೈತಿಕತೆ ಮತ್ತು ಬುದ್ಧಿವಂತರು ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ ಎಸ್ ಐ ಟಿ ರಚನೆ ಮಾಡ್ಬೇಕಾದ್ರೆ ಯಾವ ರೀತಿ ಕಾನೂನು ಪ್ರೊಸೀಜರ್ ಫಾಲೋ ಮಾಡಬೇಕಾಗತ್ತೆ ಅದೇ ರೀತಿ ಅದನ್ನು ಕ್ಲೋಸ್ ಮಾಡಬೇಕಾದ್ರೆ ಅಥವಾ ಮುಕ್ತಾಯಗೊಳ್ಬೇಕಾದ್ರೆ ಅಥವಾ ಅಂತಿಮ ವರದಿ ಕೊಡಬೇಕಾದ್ರೂ ಕೂಡ ಇದೆಲ್ಲ ಪ್ರೊಸೀಜರ್ಸ್ ಸಿಗ್ತದೆ ಸರ್ಕಾರ ಏನಾದರೂ ಅಂತಿಮ ವರದಿ ಕೇಳಿದೆಯಾ ಅಥವಾ ಇಂಟ್ರೀಮ್ ರಿಪೋರ್ಟ್ ಆದಮೇಲೆ ಕ್ಲೋಸ್ ಮಾಡ್ತೀವಿ ಅಂತ ಸರ್ಕಾರ ಏನಾದರೂ ಹೇಳಿಕೆ ಕೊಟ್ಟಿದಾರಾ ಸಂಬಂಧಪಟ್ಟಂತ ಗೃಹ ಸಚಿವರು ಅಥವಾ ಮುಖ್ಯಮಂತ್ರಿಗಳು ಏನೂ ಇಲ್ಲ ಅಂತಂದಮೇಲೆ ಯಾಕೆ ಈ ರೀತಿ ಸುಳ್ಳು ಪ್ರಸಾರವನ್ನು ಎಸ್ ಐ ಟಿ ಮುಚ್ಚಿ ಎಸ್ ಐ ಟಿ ಮುಚ್ಚಕ್ಲಿಕ್ಕೆ ತನ್ನದೇ ಆದಂಥ ಪ್ರೊಸೀಜರ್ಸ್ ಇದೆ ನೀವು ಕೊಲೆಗಾರತ ಬ್ರೀಫ್ ಇಸ್ಕೊಂಡು ನಿಮ್ಮ ಚಾನಲ್ಗಳು ನಡೆಸೋಕೋಸ್ಕರ ಹುಚ್ಚುಚ್ಛವಾಗಿ ಮಾಧ್ಯಮಗಳಲ್ಲಿ ನಿಮ್ಮ ನೈತಿಕತೆಯನ್ನು ನಿಮ್ಮ ಹೊಣೆಗಾರಿಕೆಯನ್ನು ಬಿಟ್ಟು ಪ್ರಸಾರ ಮಾಡ್ತೀರಿ ಅಂತಂದರೆ ನೀವೇನೋ ಬದುರುವಂತಿರ್ಬೋದು ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಜ ಸಾಮಾನ್ಯ ಜನ ಒಂದು ಮೂವತ್ತು ಪರ್ಸೆಂಟ್ ಟಿ ವಿಗಳನ್ನು ನೋಡ್ತಾ ಇದ್ದಾರೆ ಇನ್ನು ಮುಂದೆ ಖಂಡಿತವಾಗಿಯೇ ನೀವು ಇದೇ ರೀತಿ ಮುಂದುವರೆದ್ರೆ ಆ ಮೂವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟ್ ಬರೀ ಸೋಷಿಯಲ್ ಮೀಡಿಯಾನೇ ಜನ ನೋಡ್ತಾ ಇರೋದು ಮೂವತ್ತು ಪರ್ಸೆಂಟು ನೀವು ಕೋಟ್ಯಾಂತರ ರೂಪಾಯಿ ಹಾಕಿ ನಿಮ್ಮ ಚಾನೆಲ್ ಕೂಡ ಯಾರೂ ನೋಡಿದಿರೋ ಮಟ್ಟಕ್ಕೆ ಬಂದಿದ್ದಾರೆ ನೀವುಗಳು ಕೂಡ ಅದೇ ರೀತಿ ನೈತಿಕತೆ ಇಲ್ಲದಿರ ಎಲ್ಲರೂ ಅಂತ ಹೇಳ್ತೇವೆಲ್ಲ ಬ್ರೀಫ್ಗೆ ಇಸ್ಕೊಂಡು ಪ್ರಸಾರ ಮಾಡೋ ಮಾಧ್ಯಮಗಳೇ ಜಾಸ್ತಿ ಆಗಿಬಿಟ್ಟಿದ್ದಾರೆ ಎಸ್ಪೆಷಲಿ ಸ್ಯಾಟಲೈಟ್ ಚಾನೆಲ್ಗಳು ನಾನು ಇಂಥವ್ರೆ ಅಂತ ಹೇಳೋಕ್ಕೋಗಲ್ಲ ಕೆಲವರು ಏನೂ ಮಾಡ್ದಿರಾ ಸಾಯಂಕಾಲ ಎಂಟು ಗಂಟೆಗೆ ಕಿತ್ತೋಗಿರೋ ಅರಿಕತೆನಾ ತಮ್ಮ ತಮ್ಮ ಟಿ ವಿಗಳಲ್ಲಿ ಪ್ರಸಾರ ಮಾಡಿ ತಾವು ಬುದ್ಧುವಂತು ಅಂತ ಪ್ರಸಾರ ಮಾಡೋದು ಇನ್ನೊಬ್ಬರು ಬ್ರಿಫ್ ಕೇಸ್ ಕೊಟ್ರೆ ಯಾರನ್ ಬೇಕಾದ್ರೆ ತೇಜವಾದ ಮಾಡ್ತಾರೆ ಯಾರನ್ ಬೇಕಾದ್ರೆ ಏನ್ ಮಾಡ್ತಾರೆ ಇಂಥವ್ರು ಇನ್ನೊಬ್ಬ ಇನ್ನೊಬ್ಬ ತಾನೊಂದು ಸಮುದಾಯಕ್ಕೆ ಸೇರಿ ಬೇರೊಂದು ಸಮುದಾಯವೇ ಇನ್ನೊಂದು ಸಮುದಾಯದ ವಿರುದ್ಧ ಎತ್ಕಟ್ಟಕ್ಕೆ ಇನ್ನೊಬ್ಬ ಚಾನೆಲ್ ಸತ್ಯ ಇರೋದ್ರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಯೂಟ್ಯೂಬರ್ಸ್ ನಮ್ಮಂತವ್ರು ಹೇಳ್ತಾ ಇದ್ವಿ ಎಸ್ ಐ ಟಿ ಮುಚ್ಚಬೇಕು ಅಂತ ಸುಳ್ಳು ಪ್ರಸಾದ ಮಾಡ್ತಾ ಇರುವಂತ ಮಾಧ್ಯಮಗಳು ನಿಮಗೆ ಕೇಳೋದೇನು ಅಂತಂದ್ರೆ ಎಸ್ ಐ ಟಿನ ನ ರಚನೆ ಮಾಡಕ್ಕೆ ಯಾವ ರೀತಿ ಪ್ರೊಸೀಜರ್ಸ್ ಇತ್ತು ಎಸ್ ಐ ಟಿನ ನ ಕ್ಲೋಸ್ ಮಾಡಿ ಎಸ್ ಐ ಟಿನ ನ ರಚನೆ ಮಾಡೋಕ್ಕೆ ಎಷ್ಟು ಪ್ರೆಷರ್ ಇತ್ತೋ ಅದೇ ರೀತಿ ನೈತಿಕತೆ ಮತ್ತೆ ಅದರ ಆಧಾರದ ರಹಿತವಾಗಿ ಎಸ್ ಐ ಟಿನ ಕ್ಲೋಸ್ ಮಾಡೋಕ್ಕೆ ಬರೋಕ್ಕಿಲ್ಲ ಕಾಣ ಯಾಕೆ ಅಂತಂತಂದರೆ ಹದಿಮೂರನೇ ಪಾಯಿಂಟ್ವರೆಗೂ ಸಿಕ್ಕಿರುವಂಥ ಒಂಬತ್ತು ಶವಗಳ ಡೀಟೇಲ್ಸ್ ಏನು ಅಂತ ಎಸ್ ಐ ಟಿ ಅವರು ಬಹಿರಂಗಪಡಿಸಿಲ್ಲ ಅಥವಾ ಸರ್ಕಾರನು ಕೂಡ ಬಹಿರಂಗಪಡಿಸಿಲ್ಲ ಅಲ್ಲಿ ಹದಿಮೂರು ಪಾಯಿಂಟ್ ಅಲ್ಲಿ ಒಂಬತ್ತು ಶವಗಳು ಸಿಕ್ಕಿದೆ ಡಾಕ್ಯುಮೆಂಟ್ ಸಿಕ್ಕಿದೆ ಸೊ ಇಟ್ ಇಸ್ ಬಿನ್ ಪ್ರೈಮರಿಲಿ ಎಸ್ಟಾಬ್ಲಿಷ್ಡ್ ಭೀಮಾ ಕೊಟ್ಟಿರುವಂತ ಕಂಪ್ಲೇಂಟು ಭೀಮಾ ಭೀಮನ ಕಂಪ್ಲೇಂಟ್ ಮೇಲೆ ಆಗಿರುವಂಥ ಎಫ್ಐಆರ್ ಅದರ ಮೇಲೆ ನ್ಯಾಯಾಲಯದ ಮುಂದೆ ಕೊಟ್ಟಿರುವಂಥ ಸ್ವಾಯಿಚ್ಛ ಹೇಳಿಕೆ ಮೂರು ಕೂಡ ಅಲ್ಲಿ ಸಿಕ್ಕಿರುವಂಥ ಡಾಕ್ಯುಮೆಂಟ್ಸು ಮತ್ತು ಒಂಬತ್ತು ಪಳವಳಿಕೆಗಳು ಪರಿಮಾಫೇಷಿಯಾ ಸಾಕ್ಷಿಯನ್ನು ಎಸ್ಟಾಬ್ಲಿಷ್ ಮಾಡಿದೆ ಈಗ ಎಸ್ ಐ ಅವರು ಯಾ ಎಸ್ಐಟಿಯವರು ಎಸ್ ಐ ಟಿನ ಮುಚ್ಚಲ್ಲ ಮಾಧ್ಯಮದವರೇ ನಾನು ಹೇಳ್ತೀನಿ ಪ್ರೊಸೀಜರ್ಸು ಅಲ್ಲಿ ಮೆಡಿಕಲ್ ಪ್ರೊಸೀಜರ್ಸ್ ಇನ್ವೆಸ್ಟಿಗೇಷನ್ನು ಕಸ್ತೂರ್ಬಾ ಹಾಸ್ಪಿಟಲ್ ಮಣಿಪಾಲಲ್ಲಿ ನಡೀತಾ ಇದೆ ಆ ಒಂಬತ್ತು ಪಳವಳಿಕೆಗಳು ಬಗ್ಗೆ ಸಾರ್ವಜನಿಕವಾಗಿ ನೋಟಿಸ್ ಅನ್ನ ಪೇಪರಲ್ಲಿ ಟಿವಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಎಸ್ ಐ ಟಿ ಓ ಕೊಡಬೇಕಾಗುತ್ತೆ ಸಂಬಡಿ ಅಷ್ಟು ಕ್ಲೇಮ್ ಆ ಒಂದು ಒಂಬತ್ತು ಪಳವಳಿಕೆಗಳು ಯಾರದು ಅಂತ ಎಸ್ಟಾಬ್ಲಿಷ್ ಮಾಡಕ್ಕೆ ಎಸ್ ಐ ಟಿ ಓರು ಟಿ ವಿ ನಿಮ್ದೆ ಟಿ ವಿ ಪೇಪರ್ ಪ್ಲಸ್ ನಾನ್ನೂರ ಎಪ್ಪತ್ನಾಲ್ಕು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ ಅದರಲ್ಲಿದೆಯಾ ಅಥವಾ ಕಂಪ್ಲೇಂಟ್ ಕೊಡದೇ ಇರೋ ಯಾರಾದರೂ ಮಿಸ್ಸರ್ ಆಗಿದ್ದಾರಾ ಮುಚ್ಚಾಕಿದ್ದಾರ ಎರಡೂ ಕೂಡ ಪಾಸಿಬಿಲಿಟೀಸೆ ಒಂದು ನಾನ್ನೂರ ಎಪ್ಪತ್ನಾಲ್ಕು ಮಿಸ್ಸಿಂಗ್ ವ್ಯಕ್ತಿಗಳ ಕಂಪ್ಲೇಂಟು ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಟೂ ತೌಸಂಡ್ ಟ್ವೆಲ್ವ್ವರೆಗೂ ಅಂದ್ಕೊಂತೀನಿ ಇಲ್ಲಿವರೆಗೆ ಯಾರ್ಯಾರು ಮಿಸ್ಸಿಂಗ್ ಆಗಿದ್ರೆ ನಮ್ಮದು ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಧರ್ಮ ಹೆಬ್ಬಿನ ಕಟ್ಟಿ ಅಂತ ಗೋವಾ ವ್ಯಕ್ತಿ ಜೂನ್ ಹತ್ತಕ್ಕೆ ಎರಡು ಸಾವಿರದ ಹತ್ತಕ್ಕೆ ಬರ್ತಾನೆ ವಾಪಸ್ ಹೋಗೋದೇ ಇಲ್ಲ ಇಲ್ಲ ಅದ ಏನು ಅಂತ ಗೊತ್ತಿಲ್ಲ ನಮ್ಮ ಕ್ಲೈಂಟ್ ಅದು ಒಂಬತ್ತು ಸಿಕ್ಕಿರೋದ್ರಲ್ಲಿ ಆಮೇಲೆ ಇಷ್ಟೊಂದು ಮಿಸ್ಸಿಂಗ್ ಆಗಿರೋಂತ ಕಂಪ್ಲೇಂಟ್ಸ್ ಇರಬೇಕಾದ್ರೆ ನಾನ್ನೂರ ಎಪ್ಪತ್ನಾಲ್ಕು ಶವ ಅಂತೂ ಸಿಗಲೇಬೇಕು ಇಲ್ಲ ಅವರುಗಳು ಯಾವ ರೀತಿ ಯಾಕಂದ್ರೆ ಆನ್ ರೆಕಾರ್ಡ್ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ ಅವರ ರೆಕಾರ್ಡ್ಸ್ ಪ್ರಕಾರ ನಾನ್ನೂರ ಎಪ್ಪತ್ನಾಲ್ಕು ವ್ಯಕ್ತಿಗಳು ಹತ್ತು ವರ್ಷದಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ ಇಲ್ಲಿವರೆಗೂ ತಗೊಂಡ್ರೆ ಅದರ ಅದರ ಮೌಲ್ಯ ಸಾವಿರಕ್ಕೂ ಹೆಚ್ಚಾಗುತ್ತೆ ಇಫ್ ಐ ಆಮ್ ನಾಟ್ ರಾಂಗ್ ಈ ನಾನ್ನೂರ ಎಪ್ಪತ್ನಾಲ್ಕು ಮಿಸ್ಸಿಂಗ್ ಆಗಿರೋ ವ್ಯಕ್ತಿಗಳ ಎಲ್ಲೋದ್ರು ಯಾರು ಊತ ಹಾಕಿದ್ರು ಅಥವಾ ಊತ ಹಾಕೋ ಈ ಭೀಮನೆ ಊತ ಹಾಕಿದ್ನ ಅಥವಾ ಬೇರೆಯವರು ಊತ ಹಾಕಿದ್ರ ಬೇರೆಯವರು ಊತ ಹಾಕಿಸಿದ್ರ ಎಸ್ಟಾಬ್ಲಿಷ್ ಮಾಡಬೇಕಲ್ವಾ ನಾನೂರ ಎಪ್ಪತ್ನಾಲ್ಕು ವ್ಯಕ್ತಿಗಳು ಮಿಸ್ಸಿಂಗ್ ಆಗಿದ್ರೆ ಭೀಮಾ ನಾನೇ ಊತ ಹಾಕಿದ್ದೀನಿ ಅಂತಾನೆ ಸಿಕ್ಕಿದೆ ಇವಾಗ ಒಂಬತ್ತು ಪಳವಳಿಕೆ ಸಿಕ್ಕಿದೆ ಪೇಪರ್ನಲ್ಲಿ ಟಿ ವಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಸ್ ಐ ಟಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗುತ್ತೆ ಈ ರೀತಿ ಪಳವಳಿಕೆಗಳು ಸಿಕ್ಕಿದೆ ದಯಮಾಡಿ ಮಿಸ್ಸಿಂಗ್ ಆಗಿರೋ ಕುಟುಂಬದವರು ತಂದೆ ತಾಯಿ ಅಕ್ಕ ತಮ್ಮ ಅವರು ಮುಂದೆ ಬರಬೇಕು ಡಿ ಎನ್ ಎ ಟೆಸ್ಟ್ಗೆ ಅವರನ್ನ ಕರಿಬೇಕು ಅವ್ರ ಕಂಪ್ಲೇಂಟ್ ವೆರಿಫೈ ಮಾಡಬೇಕು ಆ ಡಿ ಎನ್ ಎ ಈ ಸ್ಕೆಲಿಟಲ್ ಹ್ಯೂಮನ್ ರಿಮೈನ್ ಜೊತೆ ಮ್ಯಾಚ್ ಆಗಬೇಕು ಫಾರೆನ್ಸಿಕ್ ಅದನ್ನ ಮ್ಯಾಚಿಂಗ್ ಅಂತ ಅಪ್ರಾಕ್ಸಿಮೇಟ್ ಮ್ಯಾಚಿಂಗ್ ಅಂತ ಕೊಟ್ಟರೆ ಅವ್ರದೇ ಹಣ ಅಂತ ಗೊತ್ತಾಗುತ್ತೆ ಯಾವ ಕಾರಣಕ್ಕೆ ಅವರು ಧರ್ಮಸ್ಥಳಕ್ಕೆ ಬಂದಿದ್ರು ಇವ್ರ ಕಂಪ್ಲೇಂಟ್ ಮಿಸ್ಸಿಂಗ್ ಯಾಕಾಯ್ತು ಯಾ ಯಾರ ಈತನ ಊತ ಹಾಕಿದ್ದು ಯಾವ ಊತ ಹಾಕಿದ್ದು ಯಾವ ವರ್ಷ ಯಾವ ತಿಂಗಳು ಯಾವ ದಿನ ಭೀಮನೆ ಊತ ಹಾಕಂದ ಬೇರೆಯವರು ಊತ ಹಾಕಿದ್ರ ಎಲ್ಲವನ್ನು ಪರಿಶೀಲನೆ ಮಾಡಬೇಕಾಗತ್ತೆ ಏನು ಪರಿಶೀಲನೆ ಮಾಡಿದಾರ ಒಂಬತ್ತು ಸ್ಕೆಲಿಟನ್ಸ್ನ ಕಸ್ತೂರ್ಬಾ ಅಲ್ಲಿ ಪೆಂಡಿಂಗ್ ಇಟ್ಕೊಂಡು ಎಸ್ ಐ ಟಿ ಕ್ಲೋಸ್ ಮಾಡ್ತಾರಂತ ಹೊಟ್ಟೆಗೆ ಅನ್ನ ತಿಂತೀರ ಗಲೀಜು ಗಿಲೀಜ್ ತಿಂತೀರಾ ನೀವು ಇನ್ನೆಷ್ಟು ಕೊಲೆಗಾರರು ನಿಮ್ಮ ಬಾಯಿಗೆ ನಿಮ್ಮ ಕಚೇರಿಗೆ ನಿಮ್ಮ ಚಾನೆಲ್ಗೆ ಬ್ರೀಫ್ ಕೇಸ್ ಗಳನ್ನ ಕಳಿಸಿದ್ರೆ ಈ ಎಲ್ ತಿಂದ ಕೆಲಸ ಮಾಡ್ತೀರಾ ನೀವೆಲ್ಲ ಈ ಇದನ್ನ ಹೇಳಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ ಹೇಳಿಲ್ಲ ಅಂದ್ರೆ ವಿಧಿನೇ ಇಲ್ಲ ನಿಮಗೆ ಮಾಹಿತಿ ಕೊಡಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ ಗ್ರೌಂಡ್ ರಿಪೋರ್ಟ್ ಕೊಡಕಾಗಿಲ್ಲ ಬಂದಿರೋ ಸುಳ್ಳು ಮಾಹಿತಿಯನ್ನು ಕೊಟ್ಟು ಕ್ಯಾಕರ್ಸ್ ಕೂಸ್ಕೊ ಅಂತ ಕೆಲಸ ಯಾಕೆ ಮಾಡ್ತೀರಾ ನೀವ್ ಏನೇ ಪ್ರೊಟೆಕ್ಟ್ ಮಾಡಿ ಯಾವುದೇ ಪ್ರೊಟೆಕ್ಟ್ ಮಾಡಿ ಕೊಲೆಗಾರನ್ನ ನೋಟಿಸ್ ಕೊಟ್ಟು ತನಿಖೆ ಮಾಡಿ ಎಸ್ಟಾಬ್ಲಿಷ್ ಅಂತೂ ಎಸ್ ಐ ಟಿ ಮಾಡೇ ಮಾಡುತ್ತೆ ಅಲ್ಲಿವರೆಗೂ ನಾವು ಯಾರೂ ಬಿಡೋದಿಲ್ಲ ಅಕಸ್ಮಾತ್ ಸಿದ್ದರಾಮಯ್ಯನ ಮೇಲೆ ಹಿಂದೂ ವಿರೋಧಿ ಅಂತ ಏನಾದರೂ ನೀವುಗಳು ಷಡ್ಯಂತ್ರ ಮಾಡಿ ಮುಚ್ಚಕ್ ಬಂದ್ರೆ ಕಾಂಗ್ರೆಸ್ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ತಗಣದೆ ಕಾಂಗ್ರೆಸ್ ವಿಲ್ ನಾಟ್ ಇವನ್ ಗೇನ್ ಮೂವತ್ತೇಳು ಸೀಟು ನೂರ್ ಮೂವತ್ತೇಳು ಸೀಟಲ್ಲಿ ಅಲ್ಲಿ ನೂರ್ ಮೂವತ್ತು ನೂರ್ ಸೀಟ್ ಡಮಾರು ಬರೀ ಮೂವತ್ತೇಳು ಸೀಟ್ಗಿಂತ ಕಡಿಮೆ ಮಟ್ಟಕ್ಕೆ ಕಾಂಗ್ರೆಸ್ ಗೆಲ್ಲುತ್ತೆ ನೀವೇನಾದ್ರೂ ಅನ್ಯಾಯ ಮಾಡಿದ್ರೆ ಈ ಎಸ್ ಐ ಟಿ ಮುಖಾಂತರ ಆಮೇಲೆ ಎಸ್ ಐ ಟಿ ನ ಮುಚ್ಚಕ್ಕೆ ಬರ ಹದಿಮೂರನೇ ಪಾಯಿಂಟ್ ಅಲ್ಲಿ ಏನು ಸಿಕ್ಕಲಿ ಯಾಕೆ ಸಿಗ್ಬೇಕು ಹಾಗೆದ ಪ್ರತಿ ಒಂದು ಪಾಯಿಂಟ್ ಅಲ್ಲಿ ಪಳವಳಿಕೆ ಸಿಗಬೇಕು ಅಂತ ಇದೆಯಾ ಆ ಪಳೆವಳಿಕೆಗಳು ಡಿಸ್ಪ್ಲೇಸ್ಮೆಂಟ್ ಆಗಿರ್ಬೋದು ಅಲ್ಲಿಂದ ಕೆಳಗಡೆ ಹೋಗಿರ್ಬೋದು ಆ ಚೋರ್ಸ್ ಜಾಗಕ್ಕಿಂತ ಪಕ್ಕದಲ್ಲಿ ಇರ್ಬೋದು ನಾವು ಅದಕ್ಕೆ ಟೆಕ್ನಾಲಜಿಯನ್ನ ಅಂತ ಹೇಳಿದ್ರೆ ಟೆಕ್ನಾಲಜಿ ಅಂತಂದ್ರೆ ಯಾವ್ದೋ ಕಿತ್ತೋಗಿರೋ ಡ್ರೋನ್ ನ ತಗೊಂಡ್ಬಂದು ಒಂದ್ ಹತ್ತು ಸಾವಿರ ರೂಪಾಯಿ ರೂಪಾಯಿ ಖರ್ಚು ಮಾಡಿ ನೀವುಗಳು ಆಡೋ ಡ್ರಾಮಾ ನಮಗೆ ಗೊತ್ತಾಗಲ್ವಾ ಆಸ್ ಸ್ಪೋಕನ್ ಟು ಹೈದರಾಬಾದ್ ಕಂಪನಿಯವ್ರ ಜೊತೆ ಮಾತಾಡಿದಿನಿ ದಟ್ ಮಿನಿಮಮ್ ವಿಲ್ ಕಾಸ್ಟ್ ವಿಲ್ ಸ್ಟಾರ್ಟ್ ವಿತ್ ಫಿಫ್ಟಿ ಲ್ಯಾಕ್ಸ್ ಐವತ್ತು ಲಕ್ಷಕ್ಕಿಂತ ಕಡಿಮೆ ಇಲ್ಲ ಈ ಡ್ರೋನ್ ನ ಮತ್ತೆ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡಕ್ಕೆ ಫೈನಾನ್ಷಿಯಲ್ ಸ್ಕ್ಯಾನ್ ಸ್ಯಾಂಕ್ಷನ್ಸ್ ಆಗಿದೆಯಾ ಯಾವ ಅವ್ರಿಗೆ ನೀವು ಸ್ಕ್ಯಾನಿಂಗ್ ಮಾಡಕ್ಕೆ ಕಾಂಟ್ರಾಕ್ಟರ್ ನ ಕೊಟ್ಟಿದೀರ ಯಾವ ಕಿತ್ತು ಹೋಗಿರೋ ಡ್ರೋನ್ ತಗೊಂಬಂದು ನಮ್ಗೆಲ್ಲ ಗೂವೆ ಕೂರಿಸ್ತಾ ಇದೀರ ಭೀಮಾ ನಿಯತ್ತಾಗಿದ್ದಾನೆ ಅಂತ ಒಂಬತ್ತು ಪಳೆವಳಿಕೆ ಒನ್ ಟು ತರ್ಟೀನ್ ಪಿಟ್ಟವ್ರಿಗೂ ಒಂಬತ್ತು ಪಳೆಯುವಳಿಕೆ ಸಿಕ್ಕಿದೆ ಅದು ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಮೆಡಿಕಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಡಿ ಎನ್ ಎ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಈಗ ಆ ಪಳವಳಿಕೆನ್ ತಗೊಂಡ್ಬಂದು ಸಿದ್ದರಾಮಯ್ಯ ಅವರ ಸಿಎಂ ಆಫೀಸರ್ ಮಡ್ಕೊಂತೀರಾ ಸಂಬಂಧಪಟ್ಟವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀರಾ ಹ್ಯಾಂಡ್ ಓವರ್ ಮಾಡಬೇಕು ಅಂತಂದ್ರೆ ನೀವು ಎಸ್ ಐ ಟಿ ಅವರು ಪೊಲೀಸ್ ಇಲಾಖೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕು ಒಂಬತ್ತು ಪಳವಳಿಕೆ ಸಿಕ್ಕಿದೆ ಆಮೇಲೆ ಫಾರೆನ್ಸಿಕ್ ಮತ್ತೆ ಡಿ ಎನ್ ಎಸ್ಟಾಬ್ಲಿಷ್ ಮಾಡಬೇಕು ಇದು ಎಷ್ಟು ವರ್ಷ ಹಳೇದು ಹೆಣ್ಣ ಗಂಡ ಎಲ್ಲ ಡೀಟೇಲ್ಸ್ ಫಾರೆನ್ಸಿಕ್ ಮತ್ತೆ ಡಿ ಎನ್ ಎ ಕೊಡಬೇಕು ಮೀನ್ ಡಿ ಎನ್ ಎನ್ ಎತ್ತೆ ತಂದ್ರ ಕನ್ಕ್ಲೂಡ್ ಮಾಡಬೇಕಾಗತ್ತೆ ಈ ವ್ಯಕ್ತಿಯ ಏಜ್ ಏನು ಹೆಣ್ಣ ಗಂಡ ಅಥವಾ ಹತ್ಯೆ ಯಾವಾಗ ಆಗಿರ್ಬೋದು ಯಾವ ರೀತಿ ಆಗಿರ್ಬೋದು ಒಂದು ಹೆಚ್ಚು ಕಮ್ಮಿ ಒಂದು ಅಪ್ರಾಕ್ಸಿಮೇಟ್ ಮೆಡಿಕಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬರುತ್ತೆ ತದನಂತರ ಅದ್ರ ಮೇಲೆ ಆ ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗುತ್ತೆ ಈ ಪಳವಳಿಕೆಗಳ ಸಂಬಂಧಪಟ್ಟಂತವರು ದಯಮಾಡಿ ಮುಂದೆ ಬನ್ನಿ ಅಂತ ಅವ್ರ ಮನೆಯವ್ರನ್ನ ಕರ್ಕೊಂಡ್ಬಂದು ಡಿ ಎನ್ ಎ ಟೆಸ್ಟಿಂಗ್ ಮಾಡಬೇಕಾಗುತ್ತೆ ಈ ಒಂಬತ್ತು ಸ್ಕೆಲೆಟನ್ಸ್ ನ ಎಸ್ಟಾಬ್ಲಿಷ್ ಮಾಡಬೇಕಾಗುತ್ತೆ ಯಾರು ಸಂಬಂಧಪಟ್ಟಿದ್ದಂತ ಆಮೇಲೆ ಇದೇ ಭೀಮನ ಕೇಳಬೇಕಾಗತ್ತೆ ಅಥವಾ ಭೀಮಾ ಊತಿಲ್ಲ ಅಂದ್ರೆ ಬೇರೆ ಯಾರು ಊತಿ ಅದನ್ನು ಕೂಡ ತನಿಖೆ ಮಾಡಬೇಕಾಗುತ್ತೆ ಇಷ್ಟೊಟ್ಟು ಕೆಲಸ ಎಲ್ಲ ಬಾಕಿ ಇರ್ಬೇಕಾರೆ ಎಸ್ ಐ ಟಿ ನೆಂಗೆ ಮುಚ್ಚಕ್ಕಾಗತ್ತೆ ಒಟ್ಟೆ ಏನ್ ತಿಂತೀರಾ ಗೊಬ್ಬರ ತಿಂತೀರಾ ನೀವು ಮಾಧ್ಯಮದವರು ಕೆಲವು ಮಾಧ್ಯಮದವರು ಕೊಲೆಗಾರನ್ನ ನೀವು ಏನೇ ಮಾಡಿ ಬಚಾವ್ ಮಾಡಕಂತೂ ಆಗಲ್ಲ ಬಿಕಾಸ್ ಆರ್ ವಿ ಕ್ಯಾನ್ ಚಾಲೆಂಜ್ ಎಸ್ ಎಸ್ ಮುಚ್ಚಿದ್ರೆ ವಿಲ್ ಚಾಲೆಂಜ್ ದಿಸ್ ಇನ್ ದ ಕೋರ್ಟ್ ಅಂಡ್ ಡೆಫಿನೆಟ್ಲಿ ವಿಲ್ ಬ್ರಿಂಗ್ ಇನ್ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿ ಡೆಫಿನೆಟ್ಲಿ ಈಗ್ಲಾದ್ರೂ ಸರ್ಕಾರದ ಹದ್ದಲ್ಲಿದೆ ಎಸ್ ಐ ಟಿ ಮುಚ್ಚಕೆನ ಪ್ರಯತ್ನ ಪಟ್ಟರೆ ವಿಲ್ ಚಾಲೆಂಜ್ ದಿಸ್ ಇನ್ ದ ಹೈಕೋರ್ಟ್ ಅಂಡ್ ಸುಪ್ರೀಂ ಕೋರ್ಟ್ ಅಂಡ್ ಗೆಟ್ ರಿಟೈರ್ಡ್ ಹೈಕೋರ್ಟ್ ಆರ್ ಸುಪ್ರೀಂ ಕೋರ್ಟ್ ಜಸ್ಟ್ ಟು ಮಾನಿಟರ್ ದಿಸ್ ಕೇಸ್ ಇನ್ ದ ಲಾರ್ಜರ್ ಪಬ್ಲಿಕ್ ಇಂಟ್ರೆಸ್ಟ್ ನೀವೇನು ಎಸ್ ಐ ಟಿ ಅನ್ನೋ ಗೋಲಿ ಆಡಾಟನಾ ಗಿಲಿದ ಇಷ್ಟ ಬಂದಾಗ ಓಪನ್ ಮಾಡಕ್ಕೆ ಮುಚ್ಚಕ್ಕೆ ಹ್ಯಾವ್ ಸಮ್ ಡಿಗ್ನಿಟಿ ಸ್ವಲ್ಪನಾದರೂ ಮಾನವ ಮರ್ಯಾದೆ ಇರಲಿ ಇಷ್ಟೆಲ್ಲ ಕೆಲಸ ಕೆಲಸ ಬಾಕಿ ಇದೆ ಜೊತೆನಲ್ಲಿ ವಿ ವಿಲ್ ಗೆಟ್ ದ ಡೈರೆಕ್ಷನ್ ಫಾರ್ ಎ ಅರ್ ಐದು ಐವತ್ತು ಕೋಟಿ ಖರ್ಚಾಗುತ್ತೆ ಸ್ಕ್ಯಾನ್ ಮಾಡಕ್ಕೆ ಮೂರು ಮೂರುವರೆ ಸಾವಿರ ಕಿಲೋಮೀಟರ್ ಮೇವರ್ ಸಾವಿರ ಹೆಕ್ಟೇರ್ ಭೂಮಿಯನ್ನ ಯಾವ್ದೋ ಕಿತ್ತೋಗಿರೋ ಒಂದು ಆ ಡ್ರೋನ್ ಪ್ರತಾಪ್ ನತ್ರ ತಕೊಂಡ್ಬಂದು ಯಾವ್ದೋ ಕಿತ್ತೋಗಿರೋ ಡ್ರೋನ್ ಅಲ್ಲಿ ನೀವು ಸ್ಕ್ಯಾನ್ ಮಾಡಿಬಿಟ್ಟು ನಮ್ಮಲ್ಲಿ ಗೂಬೆ ಕುರ್ಸಕ್ಕೆ ಟ್ರೈ ಮಾಡಿದ್ರೆ ಆರ್ ನಾಟ್ ಫೋಲ್ಸ್ ಆರ್ ಡಿ ಅಪ್ಲೈ ಮಾಡ್ತೀವಿ ಹಕ್ಕು ಮಾಹಿತಿ ಅಪ್ಲೈ ಮಾಡಿ ಆ ಡ್ರೋನ್ ಎಲ್ಲಿಂದ ತರಿಸಿದ್ರಿ ಯಾವ ಸಂಬಂಧಪಟ್ಟರು ಪಟ್ಟರು ಟೆಕ್ನಿಕಲ್ ಗೂಬೆ ಕೂಣಸ ಎಲ್ಲಾ ಮಾಹಿತಿಯನ್ನು ಎಸ್ ಐ ಟಿ ಕೊಡ್ಬೇಕಾಗತ್ತೆ ಜನ ನೀವು ಅಪ್ಲೈ ಮಾಡಿ ಆ ಡ್ರೋನ್ ನ ಏನಿಗೆ ಬಳಸಿದ್ರು ಅಂತ ಹೇಳ್ಬೇಕಾಗತ್ತೆ ಅಟ್ ಲೀಸ್ಟ್ ಬಳಸಿದ್ರಾ ಬಿಕಾಸ್ ಐ ಹ್ ಸ್ಪೋಕನ್ ಹೈದರಾಬಾದ್ ಬೇಸ್ ಕಂಪನಿ ಮುಂಬೈ ಬೇಸ್ ಕಂಪನಿ ಡೆಲ್ಲಿ ಬೇಸ್ ಕಂಪನಿ ಅವರೇ ಹೇಳ್ತಾರೆ ಮಾಡ್ತಾ ಇರೋದು ಟೆಕ್ನಿಕಲಿ ಫೀಸಿಬಲ್ ಎಲ್ಲ ರಿಸಲ್ಟ್ಸ್ ಬರಲ್ಲ ಅಂತ ಒಳ್ಳೆ ರಿಸಲ್ಟ್ಸ್ ಬರಬೇಕು ಅಂತಂದ್ರೆ ಒಂದು ಟೆಕ್ನಿಕಲಿ ಎಸ್ಟಾಬ್ಲಿಷ್ಡ್ ಡ್ರೋನ್ ಕಂಪನಿಯನ್ನ ಅಥವಾ ಗ್ರೌಂಡ್ ಸ್ಕ್ಯಾನಿಂಗ್ ಕಂಪನಿಯನ್ನ ಹೈರ್ ಮಾಡಬೇಕಾಗತ್ತೆ ಹಣ ಖರ್ಚು ಮಾಡಬೇಕಾಗತ್ತೆ ಸರ್ಕಾರದ ಫೈನಾನ್ಷಿಯಲ್ ಸ್ಯಾಂಕ್ಷನ್ ಬೇಕಾಗತ್ತೆ ಎಸ್ ಐ ಟಿ ಅವ್ರ ಅವರ ಮೂಲಕ ಹುಡುಕ್ಬೇಕಾಗತ್ತೆ ಮೂರ್ ಸಾವಿರದ ಐನೂರು ಕಿಲೋಮೀಟರ್ ಎಕರೆ ಸಾರಿ ಕಿಲೋಮೀಟರ್ ಅಂತ ಇದ್ದೀನಿ ಐನೂರು ಎಕರೆ ಅಥವಾ ನಾಲ್ಕು ಸಾವಿರ ಎಕರೆ ಆ ಕಾರ್ಡ್ ನೀವು ಕಂಪ್ಲೀಟ್ ಆಗಿ ಎಸ್ ಐ ಟಿಗೆ ಗೆ ಸ್ಯಾಂಕ್ಷನ್ಸ್ ಕೊಟ್ಟು ಒಂದು ಒಳ್ಳೆ ಕಂಪನಿಗೆ ಅದನ್ನ ಕಾಂಟ್ರಾಕ್ಟ್ ಅನ್ನ ಕೊಟ್ಟು ಸ್ಕ್ಯಾನಿಂಗ್ ಕಂಪನಿಗೆ ಅದನ್ನ ಸ್ಕ್ಯಾನ್ ಮಾಡಿ ನಮ್ಗೆ ಸತ್ಯವನ್ನ ತಿಳಿಸಬೇಕು ಜೊತೆ ಇಂಟ್ರೀಮ್ ರಿಪೋರ್ಟ್ ಸರ್ಕಾರ ಸಬ್ಮಿಟ್ ಆಗಿದೆ ಅಂತೆ ಬಿಟ್ಟಿರೋ ಬಿಡಿ ನಮಗೆ ಬಟ್ ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಆಗತ್ತ ವಿ ಆರ್ ಹ್ಯಾಪಿ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸಣ್ಣ ಕಂಪ್ಲೇಂಟ್ ಇದ್ರೆ ಆ ಕಂಪ್ಲೇಂಟ್ ಅಲ್ಲಿ ಯಾರ್ಯಾರು ಹೆಸರು ಬಳಸಿದ್ನ ಅವ್ರಿಗೆಲ್ಲ ನೋಟಿಸ್ ಹಾಕೊಟ್ಟಿಲ್ಲ ಟಿ ವೈ ಐ ಯು ನಾಟ್ ಕಾಲ್ಡ್ ಯಾಕೆ ಅವರು ದನಿಗಳಂತನಾ ರಾಜ್ಯಸಭಾ ಮೆಂಬರು ಅಂತ ಅವ್ರ ಕುಟುಂಬ ಸಾವಿರಾರು ಕೋಟಿ ಓನರ್ ಅಂತ ಕಾನೂನೇ ನೀವು ತಿರ್ಚಕ್ಕೆ ಹೊಟ್ಟಿದಿರ ರಾಜ್ಯ ಸರ್ಕಾರ ರಾಜ್ಯ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಪರಮೇಶ್ವರ್ ಸರ್ಕಾರ ನೀವು ಕಾನೂನೇ ತಿರ್ಚಕ್ಕೆ ಹೊಟ್ಟಿದೀರ ಈ ಒಂಬತ್ತು ಪಳವಳಿಕೆ ಸಿಕ್ಕಿದೆಯಲ್ಲ ಪ್ರೈಮ್ ಆಫ್ ಎವಿಡೆನ್ಸ್ ಎಸ್ಟಾಬ್ಲಿಷ್ ಆಯಿತು ಅಲ್ಲಿಗೆ ಭೀಮಾ ಹೇಳಿದಂತೂ ಸತ್ಯ ಅಂತ ಆಯ್ತು ಕಸ್ತೂರಬಾ ಹಾಸ್ಪಿಟಲ್ ಇರುವ ಪಳವಳಿಕೆಗಳು ಯಾರ್ದು ಯಾರು ಕೊಲೆ ಮಾಡಿದ್ದು ಯಾರು ರೇಪ್ ಮಾಡಿದ್ರು ಹೆಣ್ಮಕ್ಳ ಗಂಡ್ ಮಕ್ಳ ಗಂಡಸರ ಹೆಂಗಸರ ಮಕ್ಕಳ ಇದರ ಮಾಹಿತಿಯನ್ನ ಸಾರ್ವಜನಿಕ ಪಡಿಸಬೇಕು ಇದು ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ನಡೀತಾ ಇದ್ರೆ ಪಾರದರ್ಶಕತೆ ಇದ್ರೆ ಕೋಟ್ಯಾಂಧ ಜನ ಮಾಡ್ತಾ ಇದಾರೆ ಈ ತನಿಖೆಯನ್ನ ನೀವು ಎಲ್ಲ ಬಚ್ಚಿಡ್ತಾ ಇದ್ದೀರಾ ಯಾರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ರಾಜ್ಯ ಸರ್ಕಾರ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಡಿ ಕೆ ಶಿವಕುಮಾರ್ ಯಾರನ್ನು ಪ್ರೊಟೆಕ್ಟ್ ಮಾಡ್ತಾ ಇದಾರೆ ಎಸ್ ಐ ಟಿ ಯಾರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ವಿ ಆರ್ ಡೌಟಿಂಗ್ ಇನ್ ಆರ್ ಪ್ರೊಟೆಕ್ಟಿಂಗ್ ಕೊಲೆಗಾರ ಕೊಲೆಗಾರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನಮಗೆಲ್ಲರಿಗೂ ಅನಿಸ್ತಾ ಇದೆ ಟು ಗ್ರೇಟ್ ಎಕ್ಸ್ಟೆಂಟ್ ಇಷ್ಟೆಲ್ಲ ಆದರೂ ಕೂಡ ಭೀಮಾ ತನ್ನ ಕಂಪ್ಲೇಂಟ್ ಅಲ್ಲಿ ಎಫ್ಐ ಆರ್ ಅಲ್ಲಿ ಸ್ವಾಯಚ್ಛಿಕೆಯಲ್ಲಿ ಈ ಕೊಲೆಯನ್ನ ಯಾರು ಮಾಡಿದ್ರು ಅತ್ಯಾಚಾರ ಯಾರು ಮಾಡಿದ್ರು ಯಾರು ಅವನಿಗೆ ಹೆಣ ತಗೊಂಡು ಊತಾಕರು ಅವ್ರ ಹೆಸರುಗಳನ್ನ ಕೊಟ್ಟಿದ್ದಾರೆ ಅವರಿಗೆ ಯಾಕೆ ಎಸ್ ಐ ಟಿ ನೋಟಿಸ್ ಅನ್ನ ಕೊಟ್ಟಿಲ್ಲ ಡಿ ಹ್ಯಾವ್ ದ ಆನ್ಸರ್ ಫಾರ್ ಆಲ್ ದಿಸ್ ಅಥವಾ ಎಸ್ ಐ ಟಿ ರಚನೆ ಮಾಡಕ ವಿ ಡೌಟ್ ಇಟ್ ಇದೇ ರೀತಿ ಮುಂದುವರೆದ್ರೆ ವಿಲ್ ಫೈಲ್ ಎ ಕಂಪ್ಲೇಂಟ್ ಅಗೇನ್ಸ್ಟ್ ಎಸ್ ಐ ಟಿ ಅಫಿಷಿಯಲ್ಸ್ ಎಸ್ ಐ ಟಿ ಅಧಿಕಾರಿಗಳು ಕೊಲೆ ನೀವು ಈ ಕೊಲೆಗಾರನ್ನ ಬಚಾವ್ ಮಾಡಕ್ಕೆ ಕಾನ್ಸ್ಪಿರಸಿನಲ್ಲಿ ತನಿಖೆ ಮಾಡ್ತಿರ್ತಾ ಇದ್ದೀರಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂಡ್ ದೇರ್ ಇಸ್ ಅ ಪ್ರಾವಿಷನ್ ಎಕ್ಸಿಸ್ಟ್ ಗೂಂಡಾಗಳನ್ನ ಬಳಸಿ ಯೂಟ್ಯೂಬರ್ನ ಒಡೆದು ದಿಕ್ಕು ಆಗಲ್ಲ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರ್ಬೇಕಾದ್ರೆ ತಾರೀಕು ಹಿಂದೂಗಳು ನಾವೆಲ್ಲ ಒಂದು ಯಾಕೆ ಅಲ್ಲಿ ಸತ್ತಿರ ಮಕ್ಕಳಿಗೆ ನ್ಯಾಯ ಕೊಡ್ಸೋದು ಬಡವ ಎಸ್ ಐ ಟಿ ನೀವುಗಳೆಲ್ಲ ಗುಂಪುಗಾರಿಕೆ ಮಾಡಿಕೊಂಡು ಎಸ್ ಐ ಟಿ ನ ದಿಕ್ ತಪ್ಪಿಸಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ ಕಸ್ತೂರ ಹಾಸ್ಪಿಟಲ್ ಕಸ್ತೂರಬಾ ಹಾಸ್ಪಿಟಲ್ ಮಣಿಪಾಲ್ ಉಡುಪಿ ಜಿಲ್ಲೆನಲ್ಲಿ ಇರುವಂತ ಆ ಬಾಡಿಗಳು ಯಾರ್ದು ಯಾಕೆ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಯಾಕೆ ಟಿ ವಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಯಾಕೆ ಕಂಪ್ಲೇಂಟ್ ಅವ್ರನ್ನ ಕಾನ್ಫರ್ಮ್ ಮಾಡಿಲ್ಲ ಯಾರ್ದು ಒಂದು ಮತ್ತೆ ಆ ಪಳವಳಿಕ ತಗೊಂಡೋಗ್ಬಿಟ್ಟು ಎಸ್ ಐ ಟಿ ಮುಖ್ಯಸ್ಥರ ನಿಮ್ಮ ಮನೇಲಿ ಮಾಡ್ಕೊತೀರಾ ಅಥವಾ ಎಸ್ ಪಿ ಮಂಗಳೂರು ನಿಮ್ಮ ಮನೇಲಿ ಮಾಡ್ಕೊತೀರಾ ಅಥವಾ ಡಿ ಜಿ ಪಿ ಐ ಜಿ ಪಿ ಕರ್ನಾಟಕ ನಿಮ್ಮ ಮನೇಲಿ ಮಾಡ್ಕೊತೀರಾ ಯಾರಿಗೆ ವಾಪಸ್ ಕೊಡ್ತೀರಾ ಅದನ್ನು ವಾಪಸ್ಸು ಸಂಬಂಧಪಟ್ಟವ್ರಿಗೆ ಕೊಡಬೇಕು ಅವರಿಗೆ ತಿಳಿಸ್ಬೇಕು ಹೆಂಗ್ ಸತ್ರು ಆ ಒಂಬತ್ತು ಜನ ಅಂತ ಹೆಣ್ಣು ಹೆಣ್ಮಕ್ಳ ಗಂಡು ಮಕ್ಳ ಅಂತ ಆಮೇಲೆ ಅವ್ರದ್ದು ಅಂತ ಅವ್ರದ್ದೇ ಅಂತ ಎಸ್ಟಾಬ್ಲಿಷ್ ಮಾಡೋಕೆ ನೀವು ಡಿ ಎನ್ ಎ ಟೆಸ್ಟ್ ಮಾಡಬೇಕಾಗತ್ತೆ ಫಾರೆನ್ಸಿಕ್ ಮಾಡಬೇಕಾಗತ್ತೆ ಏನು ಮಾಡ್ದಿರ ಎಸ್ ಐ ಟಿ ಕ್ಲೋಸು ಕ್ಲೋಸು ನಿಮ್ಮ ಬಾಯಲ್ಲಿ ಹುಳ ಬೆಳಿ ನೀವು ಮಾಧ್ಯಮಗಳಾಗಿ ಥ್ಯಾಂಕ್ ಯು